ಅವತ್ತೇ ಪೊಲೀಸರು ಒದ್ದಿದ್ರೆ ಧರ್ಮಸ್ಥಳದ ಬಗ್ಗೆ ಇಷ್ಟರ ಮಟ್ಟಿನ ಅಪಪ್ರಚಾರ ಆಗ್ತಾ ಇರಲಿಲ್ಲ ಅಂತ ಮಾಜಿ ಸಚಿವ ಕೆ ಈಶ್ವರಪ್ಪ ಹೇಳಿದ್ದಾರೆ ಇಂದು ರಾಷ್ಟ್ರ ಭಕ್ತರ ಬಳಗದ ವತಿಯಿಂದ ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಇ ಕಾಂತೇಶ್ ಮಾಜಿ ಕಾರ್ಪೊರೇಟರ್ ಇ ವಿಶ್ವಾಸ ಸೇರಿದಂತೆ ಹಲವು ಸ್ಥಳೀಯ ಮುಖಂಡರು ಈ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು ಮಂಜುನಾಥನ ದರ್ಶನ ಪಡೆದುಕೊಂಡರು ಈ ವೇಳೆ ಮಾತನಾಡಿದ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಅವರು ಧರ್ಮಸ್ಥಳ ವಿಚಾರಕ್ಕೆ ಅವತ್ತೇ ಬುರುಡೆ ತಂದವನಿಗೆ ಒದ್ದು ವಿಚಾರಿಸಿದ್ರೆ ಇಷ್ಟರ ಮಟ್ಟನ ಅಪಪ್ರಚಾರ ಆಗ್ತಾ ಇರಲಿಲ್ಲ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು माता की जय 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 स्वामीजी जय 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 इंद्रप्रदेव हेगड़ावर के जय स्वामी अन्नपन के जय भारत माता की जय भारत माता की जय भारत माता की जय धर्मस्थल मंदिर आता स्वामीजी जय ಸ್ಥಿತಿ ಬರ್ತಿರ್ಲಿಲ್ಲ ಈಗ ಅವನು ಅವನೇ ಬಾಯ್ ಬಿಡ್ತಿದ್ದಾನೆ ನಮ್ಗೆ ಅವ್ರು ಹೇಳ್ಕೊಟ್ರು ಅವ್ರು ಹೇಳ್ಕೊಟ್ಟಿದ್ದಕ್ಕೋಸ್ಕರ ಸುಳ್ಳು ಹೇಳಿದ್ವಿ ಈ ರೀತಿ ಅವತ್ತೇ ಒತ್ತಿದ್ರೆ ಪೊಲೀಸ್ನವರು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಇಷ್ಟು ಮಟ್ಟಿಗೆ ಅಪಪ್ರಚಾರ ಆಗ್ತಿರ್ಲಿಲ್ಲ ಈಗಲೂ ಕೂಡ ಅನೇಕ ರಾಷ್ಟ್ರ ದ್ರೋಹಿಗಳು ಬೆಂಬಲವಾಗಿ ನಿಂತಿದ್ದಾರೆ ಧರ್ಮ ವಿರೋಧಿಗಳು ಅವರು ಬೆಂಬಲವಾಗಿ ನಿಂತಿದ್ದಾರೆ ಅವ್ರ ಬಾಯಲ್ಲಿ ಒಂದೊಂದೇ ಒಂದೊಂದೇ ಹೊಸ ಹೊಸ ಸುದ್ದಿಗಳು ಬರ್ತಾ ಇದೆ ಹೋಗಿದ್ವಿ ನಾವು ಯಾರ್ಯಾರು ನಮ್ಗೆ ಹೇಳ್ಕೊಟ್ರು ಇದನ್ನೆಲ್ಲ ಈಗ ಹೇಳ್ತಾ ಇದ್ದಾರೆ ಡೆಲ್ಲಿಗೆ ಹೋಗಿದ್ವಿ ನಾವು ಬುರುಣೆ ಹಿಡ್ಕೊಂಡು ಬೆಂಗಳೂರಿನಲ್ಲಿ ವೈದ್ಯರು ಈ ಬ್ರಣ ಬಿಡಂತ ವ್ಯಕ್ತಿಗಳನ್ನ ಇಷ್ಟ ಬಿಟ್ಟಿತ್ತು ರಾಜ್ಯ ಸರ್ಕಾರ ತಪ್ಪು ಆಗಲೇ ಅವರ ಓದಿದ್ರೆ ಇಷ್ಟೊಂದು ಪರಿಸ್ಥಿತಿ ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ ಈಗಲೂ ಕೂಡ ನಮ್ಮ ಒತ್ತಾಯ ರಾಜ್ಯ ಸರ್ಕಾರ ಏನು ತಂದಿದೆ ಅದರಿಂದ ಅನೇಕ ವಿಚಾರಗಳು ಹೊರಗೆ ಬಂದಿದೆ ಆದ್ರೆ ವಿದೇಶಿ ಶಕ್ತಿಗಳ ಹಣ ಇಲ್ಲಿ ಬಂದಿದೆ ರಾಷ್ಟ್ರ ದ್ರೋಹಿಗಳು ಅವ್ರು ಹಿಂದಿದ್ದಾರೆ ಹಾಗಾಗಿ ಎಸ್ ಐ ಟಿ ಮಾಡಿದಂತ ಕೆಲಸಕ್ಕೆ ನಾನು ನಿಜಕ್ಕೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಅನೇಕ ವಿಚಾರಗಳು ಹೊರಗೆ ತಂದಿದ್ದಾರೆ ಆದ್ರೆ ಅವ್ರ ಕೈಲಿ ಹೊರಗ್ತಾರೆ ಅಂತ ಅನೇಕ ಅಂಶಗಳು ಹೊರಗೆ ಬರಬೇಕಾಗಿದೆ ಅದಕ್ಕೋಸ್ಕರ ಎನ್ಐ ಆಗೆ ಇದನ್ನ ಕೊಡಬೇಕು ಅನ್ನೋ ಒತ್ತಾಯ ನಾವು ರಾಷ್ಟ್ರ ಭಕ್ತರೆಲ್ಲರೂ ಹೇಳ್ತಾ ಇದ್ದೇವೆ ಈಗಲೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಗೃಹ ಮಂತ್ರಿ ಪರಮೇಶ್ವರ್ ಆಗಲಿ ಸ್ಪಷ್ಟತೆ ಕೊಡ್ತಾ ಇಲ್ಲ ಇವತ್ತೇನು ತನಿಖೆ ಆಗಿದೆ ತನಿಖೆ ಆಗಿರೋಷ್ಟು ಅವರು ವರದಿ ಹೊರಗಡೆ ಬಿಡಬಹುದಿತ್ತು ಮಧ್ಯಂತರ ವರದಿ ಕೊಡ್ಬೋದಿತ್ತು ಯಾಕೆ ಕೊಡ್ತಿಲ್ಲ ಗೊತ್ತಿಲ್ಲ ಆದ್ರೆ ಗುಂಡಿ ತೆಗ್ದಂಗೆ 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 ಅಲ್ಲಿ ಯಾವ ಒಂದು ಮೂಳೆಗಳು ಶವಗಳು ಸಿಗ್ಲಿಲ್ಲ ನೂರಾರು ಶವ ಹುಡುಗಿ ಸಾವಿರಾರು ಶವ ಹುದ್ದಾಕಿದ್ದೇವೆ ಹದಿನೆಂಟು ಅಡಿ ತೆಗಿರಿ ಯಾವುದಾದ್ರೂ ವ್ಯಕ್ತಿ ಹದಿನೆಂಟು ಅಡಿ ಗುಂಡಿ ತಲೆದು ಶವವನ್ನು ಹುಡಾಕಾಗತ್ತ ಇದು ನ್ಯಾಯ ಬೇಕಾಗಿದೆ ಕೇವಲ ಶಿವಮೊಗ್ಗದ ರಾಷ್ಟ್ರ ಭಕ್ತರ ಬೇಡಿಕೆ ಇದಲ್ಲ ಎಲ್ಲ ಹಿಂದೂ ಧರ್ಮದ ಅನುಮಾಯಿಗಳು ಧರ್ಮವನ್ನು ಉಳಿಸಬೇಕು ಅಂತ ಅಪೇಕ್ಷೆ ಪಟ್ಟಿರೋರು ಅಣ್ಣಪ್ಪನ ಭಕ್ತರು ಧರ್ಮಸ್ಥಳದ ಮಂಜುನಾಥೇಶ್ವರನ ಭಕ್ತರು ವೀರೇಂದ್ರ ಹೆಗ್ಡೆಯವರ ಶಿಷ್ಯಂದರು ನಮ್ಮೆಲ್ಲರದು ಒಕ್ಕುಲರ ಒತ್ತಾಯ ಎನ್ಐಎ ಕೊಡಿ ಆ ಹಿಂದೂ ವಿರೋಧಿಗಳು ಯಾರಿದ್ದಾರೆ ಧರ್ಮ ವಿರೋಧಿಗಳು ಯಾರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಅರೆಸ್ಟ್ ಮಾಡಿ ಅವರತ್ರ ಬಾಯಿ ಬಿಡಿಸಬೇಕು ಯಾರ್ಯಾರು ಅವ್ರು ಇದ್ದಾರೆ ಎಲ್ಲವೂ ಹೊರಗೆ ಬರುತ್ತೆ ಆ ದಿಕ್ಕಲ್ಲಿ ಇವತ್ತು ನಾವು ಹಿಂದೂ ಧರ್ಮವನ್ನು ಉಳಿಸಬೇಕು ಪ್ರಾಣ ಕೊಡಕ್ಕೂ ತಯಾರಿದ್ದೇವೆ ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ